ಎಲ್ಲರಿಗೂ ನಮಸ್ಕಾರ. ಮಕ್ಕಳಾಟಿಕೆ ಯೂಟ್ಯೂಬ್ ಚಾನಲ್ನ ಗಣಿತ ತರಗತಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಸ್ಮಿತಾ ಟೀಚರ್. ಮಕ್ಕಳೇ, ಇವತ್ತು ನಾನು ನಿಮಗೆ ತ್ರಿಭುಜ ರಚನೆಯಲ್ಲಿ ಮೂರು ಬಾಹುಗಳ ಅಳತೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಾಗ ಹೇಗೆ ತ್ರಿಭುಜ ರಚಿಸೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ನೋಡಿ ಮಕ್ಕಳೇ, ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ತ್ರಿಭುಜ XYZನಲ್ಲಿ XY ಬರಬರಿ 6 ಸೆಂಟಿಮೀಟರ್, XZ ಬರಬರಿ 5 ಸೆಂಟಿಮೀಟರ್, ಹಾಗೆ YZ ಬರಬರಿ 7 ಸೆಂಟಿಮೀಟರ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತ್ರಿಭುಜ XYZ ಅನ್ನು ರಚಿಸಿ ಅಂತ ಕೊಟ್ಟಿರ್ತಾರೆ. ಹೀಗೆ ಕೊಟ್ಟಾಗ ಮೊದಲು ನಾವೊಂದು ಕರಡು ಆಕೃತಿಯನ್ನು ರಚಿಸ್ಕೋಬೇಕು. ಪ್ರಶ್ನೆಯನ್ನು ಚಿತ್ರವನ್ನಾಗಿ ಪರಿವರ್ತಿಸ್ಕೋಬೇಕು. ನೋಡಿ, ನಾನು ಈ ರೀತಿಯಲ್ಲಿ ರಚಿಸ್ಕೋತಾ ಇದ್ದೇನೆ. ಮಕ್ಕಳೇ, ಇಲ್ಲೊಂದು ಗಮನಿಸಿ. ಕೊಟ್ಟಂತಹ ಬಾಹುವಿನಲ್ಲಿ ಅತ್ಯಂತ ದೊಡ್ಡ ಬಾಹುವನ್ನು ನೀವು ಪಾದರೇಖೆಯಾಗಿ ತಗೊಂಡ್ರೆ ಪಟ್ಟಿಯಲ್ಲಿ ಬಿಡಿಸೋವಾಗ ನಿಮಗೆ ಕಡಿಮೆ ಜಾಗ ಸಾಕು. ಹಾಗಾಗಿ ನೀವು ದೊಡ್ಡ ಬಾಹುವನ್ನು ಪಾದರೇಖೆಯಾಗಿ ತಗೊಳ್ಳಿ. ನಾನು ನೋಡಿ 7 ಸೆಂಟಿಮೀಟರ್ ಇರುವಂಥ YZ ಬಾಹುವನ್ನು ಇಲ್ಲಿ ಪಾದರೇಖೆಯಾಗಿ ತಗೊಂಡಿದ್ದೇನೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಪಕ್ಕ ಆಕೃತಿಯನ್ನು ರಚಿಸುವಾಗ ನೋಡಿ, ನಾನು 7 ಸೆಂಟಿಮೀಟರ್ ಇರುವಂತೆ ಬಾಹುವನ್ನು ರಚಿಸಿಕೊಂಡು ಇದಕ್ಕೆ YZ ಅಂತ ಹೆಸರು ಕೊಡ್ತೇನೆ. 7 ಸೆಂಟಿಮೀಟರ್ ಅಂತ ಬರೀತೇನೆ. ಈಗ X ಬಿಂದುವನ್ನು ಗುರುತಿಸ್ಬೇಕಲ್ವಾ? X ಬಿಂದು ವೈದಿಂದ 6 ಸೆಂಟಿಮೀಟ್ರಷ್ಟು ದೂರದಲ್ಲಿದೆ. ಯಾಕೆಂದರೆ XY ಬರಬ್ಬರಿ 6 ಸೆಂಟಿಮೀಟರ್ ಅಂತ ಹೇಳಿದಾರಲ್ವಾ, ಹಾಗಾಗಿ X ಬಿಂದು ವೈದಿಂದ 6 ಸೆಂಟಿಮೀಟರ್ ದೂರದಲ್ಲಿರುವಂತೆ ನಾವು ರಚಿಸ್ಕೋಬೇಕು. ಈಗ ನಾನು ಕೈವಾರವನ್ನು ತಗೊಂಡು ಏನು ಮಾಡ್ತೇನೆ, ಕೈವಾರವನ್ನು 6 ಸೆಂಟಿಮೀಟ್ರಷ್ಟು ಹಿಗ್ಗಿಸ್ಕೊಳ್ತಾ ಇದ್ದೇನೆ. ನೋಡಿ, ಕೈವಾರವನ್ನು 6 ಸೆಂಟಿಮೀಟ್ರಷ್ಟು ಹಿಗ್ಗಿಸ್ಕೊಂಡಿದ್ದೇನೆ. ಈಗ ವಾಯ್ ಬಿಂದುವಿನ ಮೇಲೆ ಕೈವಾರವನ್ನು ಇಟ್ಟು ಈ ರೀತಿಯಲ್ಲಿ ನಾನು ಕಂಸವನ್ನು ಎಳ್ಕೊತೇನೆ. ಹಾಗೆ X ಬಿಂದು ಝಡ್ದಿಂದ 5 ಸೆಂಟಿಮೀಟ್ರಷ್ಟು ದೂರ ಇದೆ. ಈ ಕೈವಾರವನ್ನು ಏನು ಮಾಡಬೇಕು, X ಬಿಂದುವನ್ನು ಗುರುತಿಸೋ ಸಲುವಾಗಿ 5 ಸೆಂಟಿಮೀಟ್ರಷ್ಟು ಹಿಗ್ಗಿಸ್ಕೋಬೇಕು. ನೋಡಿ, 5 ಸೆಂಟಿಮೀಟ್ರಷ್ಟು ಹಿಗ್ಗಿಸ್ಕೊಂಡಿದ್ದೇನೆ. ಈಗ ಝಡ್ದಿಂದ ಈ ರೀತಿ ಮೊದಲ ಕಂಸ ಕತ್ತರಿಸೋ ರೀತಿಯಲ್ಲಿ ಹೀಗೆ ಕಂಸವನ್ನು ಎಳಿತೇನೆ. ಈಗ ನಮಗೆ ಇಲ್ಲಿ ಎರಡು ಕಂಸಗಳು ಕತ್ತರಿಸಿರುವ ಜಾಗದಲ್ಲಿ X ಬಿಂದು ಸಿಕ್ಕಿದೆ. ಈಗ ಎಕ್ಸನ್ನು ಏನು ಮಾಡ್ತೇನೆ, ನಾನು ವೈ ಜೊತೆಗೆ ಸೇರಿಸ್ತೇನೆ. ಹಾಗೆ ಎಕ್ಸನ್ನು ಝಡ್ ಜೊತೆಗೂ ಸೇರಿಸ್ತೇನೆ.
ನೋಡಿ, ಮತ್ತೊಮ್ಮೆ ಅಳತೆ ಮಾಡ್ತೀನಿ ನಾನು. ಎಕ್ಸ್ದಿಂದ ವೈಗೆ 6 ಸೆಂಟಿಮೀಟರ್ ಇದೆ, ಹೌದಾ? 6 ಸೆಂಟಿಮೀಟರ್ ಅಂತ ಬರಿತೇನೆ. ಹಾಗೆ ಎಕ್ಸ್ದಿಂದ ಝಡ್ಗೆ 5 ಸೆಂಟಿಮೀಟರ್ ಇದೆ, 5 ಸೆಂಟಿಮೀಟರ್ ಅಂತ ಬರಿತೇನೆ. ಈ ರೀತಿಯಲ್ಲಿ ಮೂರು ಬಾಹುಗಳ ಅಳತೆ ಬೇರೆ ಬೇರೆ ಇರುವಂತೆ ನಮಗೆ ತ್ರಿಭುಜವನ್ನು ರಚಿಸಲಿಕ್ಕೆ ಸಾಧ್ಯ ಆಗ್ತದೆ. ಮಕ್ಕಳೇ, ನೀವು ಸಹ ಇದನ್ನು ಕಲ್ತ್ಕೊಂಡು ರಚಿಸೋದನ್ನು ರೂಢಿ ಮಾಡ್ಕೊಳ್ಳಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ರಚನೆಯೊಂದಿಗೆ ಮತ್ತೆ ಸಿಗ್ತೇನೆ. ಬಾಯ್ ಬಾಯ್.